ಒಂದು ವ್ಯಕ್ತಿ ಮೂರು ರೂಪ. ಒಮ್ಮೆ ಚಕ್ರವರ್ತಿ ಅಕ್ಬರ್ ಬೀರ್ಬಲ್ನನ್ನು ಕೇಳಿದನು, ನೀವು ನಮಗೆ ಮೂರು ರೀತಿಯ ಗುಣಗಳನ್ನು ಒಂದೇ ವ್ಯಕ್ತಿಯಲ್ಲಿ ತೋರಿಸಬಹುದೇ? ಹೌದು ಹುಜೂರ್, ಮೊದಲನೆಯದು ಗಿಳಿ, ಎರಡನೆಯದು ಸಿಂಹ, ಮೂರನೆಯದು ಕತ್ತೆ. ಆದರೆ ಇಂದು ಸಾಧ್ಯವಾಗುವುದಿಲ್ಲ, ನಾಳೆ ಆಗಬಹುದೇ ಎಂದು ಬೀರಬಲ್ ಕೇಳಿದ. ಸರಿ, ನಿಮಗೆ ನಾಳೆಯ ತನಕ ಸಮಯ ನೀಡಲಾಗಿದೆ ಎಂದು ರಾಜನು ಅನುಮತಿ ನೀಡಿದನು. ಮರುದಿನ ಬೀರ್ಬಲ್ ಪಲ್ಲಕ್ಕಿಯಲ್ಲಿ ಒಬ್ಬ ವ್ಯಕ್ತಿಯನ್ನು ಕರೆತಂದು ಪಲ್ಲಕ್ಕಿಯಿಂದ ಹೊರತೆಗೆದ. ನಂತರ ಆ ವ್ಯಕ್ತಿಗೆ ಮದ್ಯದ ಪೆಗ್ ನೀಡಿದ. ದ್ರಾಕ್ಷಾರಸವನ್ನು ಕುಡಿದ ನಂತರ ಆ ವ್ಯಕ್ತಿ ಭಯಗೊಂಡು ರಾಜನನ್ನು ವಿನಂತಿಸಲು ಪ್ರಾರಂಭಿಸಿದ. ಹುಜೂರ್, ದಯವಿಟ್ಟು ನನ್ನನ್ನು ಕ್ಷಮಿಸಿ, ನಾನು ತುಂಬಾ ಬಡವ. ಆಗ ಬೀರ್ಬಲ್ ರಾಜನಿಗೆ ಹೇಳಿದ, ನೋಡಿ ಹುಜೂರ್, ಇದು ಗಿಳಿಯ ಮಾತು. ಸ್ವಲ್ಪ ಸಮಯದ ನಂತರ ಬೀರ್ಬಲ್ ಆ ಮನುಷ್ಯನಿಗೆ ಮತ್ತೊಂದು ಪೆಗ್ ಅನ್ನು ನೀಡಿದ. ಅವನು ಕುಡಿದ ಮತ್ತಲ್ಲಿ ರಾಜನಿಗೆ, ಹೋಗಲೇ, ನೀನು ದೆಹಲಿಯ ಬಾದಶಹ ಆದರೆ ಏನಾಯಿತು? ನಾನು ನನ್ನ ಮನೆಯಲ್ಲಿ ಬಾದ್ಶಹ ಆಗಿದ್ದೇನೆ. ನನ್ನ ಬಳಿ ಜಾಸ್ತಿ ಕುತಂತ್ರ ತೋರಿಸಬೇಡ, ನಡೆ ಇಲ್ಲಿಂದ ಎಂದ. ಆಗ ಬೀರ್ಬಲ್ ಬಾದ್ಶಾ ಅಕ್ಬರನಿಗೆ ಹೇಳಿದ, ಇದು ಸಿಂಹದ ಮಾತು. ಸ್ವಲ್ಪ ಸಮಯದ ನಂತರ ಬೀರಬಲ್ಲ ಆ ವ್ಯಕ್ತಿಗೆ ಮತ್ತೊಂದು ಪೆಗ್ ಕೊಟ್ಟ. ಆ ವ್ಯಕ್ತಿಗೆ ಕುಡಿದದ್ದು ಹೆಚ್ಚಾಗಿ ಒಂದು ಕಡೆ ಬಿದ್ದು ಗೊಣಗಲು ಪ್ರಾರಂಭಿಸಿದ. ಬೀರಬಲ್ಲ ಆ ಕುಡುಕನಿಗೆ ಕಾಲಿನಿಂದ ಒದ್ದು ರಾಜನಿಗೆ ಹೇಳಿದ, ಹುಜೂರ್, ಇದು ಕತ್ತೆಯ ಮಾತು. ರಾಜನ ಮಾತನ್ನು ನಡೆಸಿಕೊಟ್ಟ ಬೀರಬಲ್ಲನಿಂದ ಬಾದುಷಾ ಅಕ್ಬರ ಸಂತೋಷವಾಗಿ ಅವನು ಬೀರಬಲ್ಲನಿಗೆ ಅನೇಕ ಬಹುಮಾನಗಳನ್ನು ನೀಡಿದ. ನಮ್ಮ ಚಾನೆಲ್ನಲ್ಲಿ ನಾವು ನಮ್ಮ ಆಡಿಯನ್ಸ್ಗೋಸ್ಕರವಾಗಿ ಸಂಗತಿಗಳು, ಕತೆಗಳು, ಪುರಾಣಗಳು ಮತ್ತು ಇನ್ನಿತರ ವಿಷಯಗಳನ್ನೊಳಗೊಂಡು ವಿಡಿಯೋಗಳನ್ನು ಮಾಡುತ್ತಿದ್ದೇವೆ. ದಯವಿಟ್ಟು ಎಲ್ಲರೂ ನಮಗೆ ಸಪೋರ್ಟ್ ಮಾಡಿ, ಹಾಗೆ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ, ವಿಡಿಯೋಗಳನ್ನು ಲೈಕ್ ಮತ್ತು ಶೇರ್ ಮಾಡಿ. ನಿಮಗಿಷ್ಟ ಆಗುವಂತಹ ಒಗಳನ್ನು ಕಾಮೆಂಟ್ಗಳಲ್ಲಿ ತಿಳಿಸಿ, ನಾವು ಎಲ್ಲಾ ರೀತಿಯಲ್ಲೂ ನಿಮಗಿಷ್ಟ ಆಗುವಂತಹ ವಿಡಿಯೋಗಳನ್ನು ಅಪ್ಲೋಡ್ ಮಾಡಲು ಪ್ರಯತ್ನ ಪಡುತ್ತೇವೆ. ದಯವಿಟ್ಟು ನಮ್ಮ ಚಾನೆಲ್ ಅನ್ನು ಲೈಕ್, ಶೇರ್ ಮತ್ತು ಸಬ್ಸ್ಕ್ರೈಬ್.